ಗೂಳೂರು ಹೋಬಳಿಯ ಶೇಟಪ್ಪನಹಳ್ಳಿಯ ಐವತ್ತು ಮನೆ ಇರುವ ಗ್ರಾಮದಲ್ಲಿ ಒಂದು ಕೋಟಿಗೂ ಅಧಿಕ ವೆಚ್ಚದಲ್ಲಿ ಖರ್ಚು ಮಾಡಿ ಸುಮಾರು ಮೂರು ದಿವಸಗಳ ಕಾಲ ಶ್ರದ್ಧಾಭಕ್ತಿಯಿಂದ ಗ್ರಾಮದ ತುಂಬೆಲ್ಲ ಹಬ್ಬದ ವಾತಾವರಣ ಸೃಷ್ಟಿಯಾದ ರೀತಿ ಮಾಡಿ ಇಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಆಗಮಿಸಿದ ಆದಿಚುಂಚನಗಿರಿ ಮಠಾಧ್ಯಕ್ಷರಾದ ನಿರ್ಮಲಾನಂದ ಮಹಾಸ್ವಾಮೀಜಿಯವರಿಗೆ ಗ್ರಾಮದ ಮಹಿಳೆಯರೆಲ್ಲ ಕುಂಭ ಕಳಸ ಹಾಗೂ ಮೆರವಣಿಗೆ ಮುಖಾಂತರ ಸ್ವಾಗತ ಮಾಡಿ ದೇವಸ್ಥಾನದ ಮೂಲ ವಿಗ್ರಹಕ್ಕೆ ಪೂಜೆ ಮಾಡಿಸಿ ದೇವಸ್ಥಾನದ ಗೋಪುರದ ಕಳಸಕ್ಕೆ ಪ್ರಾಣ ಪ್ರತಿಷ್ಠಾಪನಾ ಪೂಜೆ ನೆರವೇರಿಸಿ ವೇದಿಕೆಯಲ್ಲಿ ಮಾತನಾಡಿದ ಸ್ವಾಮೀಜಿಯವರು, ಆಧ್ಯಾತ್ಮಿಕ ಹಾಗೂ ವೈಜ್ಞಾನಿಕ ಎರಡು ಒಂದು ನಾಣ್ಯದ ಮುಖಗಳು ಇದ್ದ ಹಾಗೆ ಗ್ರಾಮದ ಯುವಕರುಗಳು ಹೆಚ್ಚಿನದಾಗಿ ವಿದ್ಯಾಭ್ಯಾಸ ಮಾಡಿ ಉತ್ತಮ ಹುದ್ದೆಯಲ್ಲಿದ್ದರೆ ಆ ಗ್ರಾಮಕ್ಕೆ ಒಳ್ಳೆಯ ಹೆಸರು ಬರುತ್ತದೆ. ನಮ್ಮ ಗ್ರಾಮದಲ್ಲಿ ವಿದ್ಯಾಭ್ಯಾಸ ಮಾಡಲು ಆಸಕ್ತಿ ಇದ್ದವರಿಗೆ ನಮ್ಮ ಮಠ ಯಾವಾಗಲೂ ತೆರೆದ ಬಾಗಿಲಾಗಿದ್ದು ಅದನ್ನ ಉಪಯೋಗಿಸಿಕೊಳ್ಳಿ ಎಂದು ಗ್ರಾಮಸ್ಥರಿಗೆ ಕಿವಿ ಮಾತನ್ನ ತಿಳಿಸಿದರು. ನಂತರ ಮಾತನಾಡಿದ ಶಾಸಕ ಸುರೇಶ್ ಗೌಡ, ನಮ್ಮ ದೇಶವನ್ನ ಬ್ರಿಟಿಷರು ಆಳಿ ಹೋದ್ರು, ನಮ್ಮ ಧರ್ಮವನ್ನ ಬದಲಾಯಿಸಲು ಆಗಿಲ್ಲ. ನಮ್ಮ ಧರ್ಮಕ್ಕೆ ಅಂತ ಶಕ್ತಿ ಇದ್ದು ಅದನ್ನ ಹಳ್ಳಿಗಳಲ್ಲಿ ದೇವಸ್ಥಾನಗಳ ನಿರ್ಮಾಣ ಮಾಡುವ ದೇವರನ್ನ ಕಾಣುವ ಮುಖಾಂತರ ನೋಡುತ್ತಿದ್ದೇವೆ. ನಿರ್ಮಲಾನಂದ ಮಹಾಸ್ವಾಮೀಜಿಗಳು ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತು ನೀಡುತ್ತಿದ್ದು ಅದನ್ನ ನನ್ನ ಕ್ಷೇತ್ರದ ಜನರು ಉಪಯೋಗಿಸಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ನಿಂಗಪ್ಪ, ಒಕ್ಕಲಿಗರ ಸಂಘದ ಹನುಮಂತೇಗೌಡ, ನಾಗವಲ್ಲಿ ರಾಮಣ್ಣ, ಬಿದರಕಟ್ಟೆ ಸಿದ್ದೇಗೌಡ, ಗೂಳೂರು ಶಿವಕುಮಾರ್, ದೀಪು, ಶ್ರೀನಿವಾಸ್, ವಿನೋದ್ ಗ್ರಾಮಸ್ಥರುಗಳು ಹಾಜರಿದ್ದರು.
ಹಾಗೆ ಮಂಗಳಗೌರವರು ವೇದಿಕೆಗೆ ಬರಬೇಕು, ವಿನೋದ್ ಅವರು ವೇದಿಕೆ.
ಅಂತ ಹೇಳಿ ಅದರಿಂದ ನಾನು ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟಿದ್ದಕ್ಕೆ ಅವರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅನ್ನೋದು ಯಾಕೆ ಭಗವಂತನನ್ನ ನಾವು ಇಲ್ಲಿ ಪ್ರಾರ್ಥನೆ ಮಾಡಿ ಇಷ್ಟು ಹಣವನ್ನ.
ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತಂ ಭವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀ ವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯ ಮಹಾತ್ರಿಪುರಸುಂದರೀಂ.